ರಮೇಶ್ ಬಂಡಿಸಿದ್ದರ್ ಅವರೇ, ನೀವು ಗೆದ್ದಿರುವಂತಹ ಶ್ರೀರಂಗಪಟ್ಟಣದ ಕ್ಷೇತ್ರ ಇದೆಯಲ್ಲ, ಅದರ ಇತಿಹಾಸ ನಿಮಗೆ ಗೊತ್ತಿದೆಯಾ? ಇನ್ನೂರೈವತ್ತು ವರ್ಷಗಳ ಹಿಂದೆ ಒಂದು ಹುಲಿ ಹುಟ್ಟಿತ್ತು ಅಲ್ಲಿ. ಆ ಹುಲಿಯ ಇತಿಹಾಸ ತಿಳ್ಕೊಳ್ಳಿ. ಇವತ್ತೇನು ಅಲ್ಲಿ ರೈತರು ಮುಸಲ್ಮಾನರಂತ ಅಲ್ಲ, ಅಲ್ಲಿನ ಹತ್ತಾರು ವರ್ಷಗಳಿಂದ ತಮ್ಮ ಜಮೀನುಗಳಲ್ಲಿ ಬರಡು ಆಗಿದ್ದಂತಹ ಜಮೀನನ್ನ ಸಾಗುವಳಿ ಮಾಡಿಕೊಂಡು ಈ ಸರ್ಕಾರದ ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯಲ್ಲಿ ಅದಕ್ಕೆ ಸಾಗುವಳಿ ಚೀಟಿ ಕೊಡಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕಿರುವಂತದ್ದು ಕೇವಲ ಮುಸಲ್ಮಾನರಲ್ಲ, ಅವರದ ರೈಟ್ಸ್ ಅದು. ಆ ಹಕ್ಕು ಕೊಟ್ಟಿದ್ದು ಯಾರು ಗೊತ್ತಾ? ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರು. ಉಳುವವನೇ ಭೂಮಿಯ ಒಡೆಯ ಅಂತ ಹೇಳಿ ಅಂದಿನ ಜಮೀನ್ದಾರರು, ಅಂದಿನ ಪಾಳೆಗಾರರು ಏನು ಸಾವಿರಾರು ಎಕರೆ ಜಮೀನನ್ನ ಆಕ್ರಮಿಸಿಕೊಂಡು ಬಡವ ಬಡವರನ್ನ, ದಲಿತರನ್ನ ಜೀತದಾಳುಗಳಾಗಿ ಮಾಡ್ಕೊಂಡಿದ್ರು. ಅವರೆಲ್ಲರಿಂದ ಭೂಮಿಯನ್ನ ಕಿತ್ಕೊಂಡು ಎಲ್ರಿಗೂ ಸಮಾನವಾಗಿ ಹಂಚಿದಂತ ದೊರೆ ಹುಟ್ಟಿದಂತ ನಾಡಿನ ಶಾಸಕ ಅಂತ ಹೇಳಿಕೆ ನಿಮಗೆ ನಾಚಿ ಆಗ್ತಾ ಇದೆ. ಇವನ ಇತಿಹಾಸವನ್ನ ನಾನು ಸ್ವಲ್ಪ ಸ್ಟಡಿ ಮಾಡಿದೆ. ಯಾರಪ್ಪ ಇವನು, ಇವನ ಹಿನ್ನೆಲೆ ಏನು ಅಂತ ನೋಡ್ಬೇಕಾದ್ರೆ, ಇವನು ಯಾರು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾಲ್ಕರ ಹದಿನೆಂಟರ ಚುನಾವಣೆ ಅಫಿಡವಿಟ್ ನಲ್ಲಿ ಒಂದು ಫ್ರಾಡ್ ಕೇಸ್ ನಲ್ಲಿ, ಫೋರ್ ಟ್ವೆಂಟಿ ಕೇಸ್ ನಲ್ಲಿ ಆರೋಪಿತರಾಗಿರುವಂತಹ ಒಬ್ಬ ಶಾಸಕ ಇವನು. ಇವನು ಇವನು ಇಂಥ ಹಿನ್ನೆಲೆ ಇರುವಂತವನು ಒಬ್ಬ ಶಾಸಕನಾಗಲಿಕ್ಕೆ ನಾಲಾಯಕು. ಇವನ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇದು ಮೊದಲೇನಲ್ಲ, ಮಂಡ್ಯದಲ್ಲಿ ಯಾವುದೋ ಒಂದು ಕಾಮಗಾರಿಯನ್ನು ಉದ್ಘಾಟನೆ ಏನು ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಜೆ ಸಿ ಬಿ ಡ್ರೈವರಿಗೆ ಹೊಡೆದಿದ್ದಾನೆ ಇವನು. ಇದು ಮೊದಲ ಘಟನೆ ಏನಲ್ಲ, ಇವನ ಹಿನ್ನೆಲೆನೇ ಈ ರೀತಿ ಇದೆ. ಇಂಥವರೆಲ್ಲ ನಮ್ಮ ವಿಧಾನಸಭೆಗೆ ಪ್ರತಿನಿಧಿಯಾಗಿ ಹೋದ್ರೆ ಈ ರಾಜ್ಯ ಎಲ್ಲಿ ಅಭಿವೃದ್ಧಿ ಆಗ್ತದೆ, ಈ ದೇಶ ಎಲ್ಲಿ ಅಭಿವೃದ್ಧಿ ಆಗ್ತದೆ, ಆ ಕ್ಷೇತ್ರದ ಜನರು ಯಾವ ರೀತಿ ಅಭಿ ಆಗ್ಲಿಕ್ಕೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ? ಎರಡ್ ಸಾವಿರದ ಹದಿನೆಂಟರ ನಿಮ್ಮ ಅಫಿಡವಿಟ್ ಅನ್ನು ತೆಗೆದು ನೋಡಿದೆ ನಾನು. ಒಬ್ಬ ಫೋರ್ ಟ್ವೆಂಟಿ ಕೇಸಿನ ಆರೋಪಿ ನೀವು, ಇನ್ನೂ ಕೂಡ ಪ್ರಕರಣ ನಡೀತಾ ಇದೆ ನ್ಯಾಯಾಲಯದಲ್ಲಿ. ಅಂತಹ ವ್ಯಕ್ತಿಯನ್ನ ಚುನಾವಣೆ ಮಾಡಿದ್ದು ನೀವೇನು ಒಳ್ಳೆ ವ್ಯಕ್ತಿ ಅಂತಲ್ಲ. ಅಲ್ಲಿ JDS ಮತ್ತು BJP ಒಂದಾದ ಕಾರಣಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ ಅಲ್ಲಿಯ ಜನರಿಗೆ. ಶ್ರೀರಂಗಪಟ್ಟಣದಲ್ಲಿ BJP ಅಸ್ತಿತ್ವ ಇಲ್ಲ ಮತ್ತು JDS ಮತ್ತು BJP ಒಟ್ಟಾಗಿ ಚುನಾವಣೆ ಎದುರಿಸಿದ ಕಾರಣಕ್ಕೆ ಅಲ್ಲಿ ಅನಿವಾರ್ಯವಾಗಿ ಇವನಿಗೆ ಮತ ಹಾಕ್ಬೇಕಾಗಿ ಬಂತು. ಇವನ ಹಿನ್ನೆಲೆಯನ್ನು ನೋಡಿದ್ರೆ ಇವನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೂ ನಾಲಾಯಕು. ಬಿ ಎಸ್ ಎನ್ ಆಕ್ಟ್ ಪ್ರಕಾರ ಐದು ವರ್ಷಗಳವರೆಗೆ ಸಜೆ ವಿಧಿಸುವಂತಹ ಕ್ರೈಮ್ ಅನ್ನ ನೀವು ಮಾಡಿದ್ದೀರಾ. ಮಾನ್ಯ ಯು ಟಿ ಖಾದರ್ ಅವರೇ, ಮದ ವಿಧಾನಸಭೆಯ ಸ್ಪೀಕರ್ ಆದಂತ ಯು ಟಿ ಖಾದರ್ ಅವರೇ, Social Democratic Party of India ಇವತ್ತೇ ನಾವು ನಿಮಗೆ ಲೆಟರ್ ಕರೆಸ್ಪಾಂಡೆನ್ಸ್ ಅನ್ನ ಮಾಡ್ತಾ ಇದ್ದೇವೆ, ಮನವಿಯನ್ನ ಕೊಡ್ತಾ ಇದ್ದೇವೆ. ಒಂದು ನಿಮಗೆ ಮಾತ್ರ ಅಲ್ಲ, ನಿಮಗೂ ಕೊಡ್ತೇವೆ. ಅಲ್ಪಸಂಖ್ಯಾತರ ಕರ್ನಾಟಕದ ಅಲ್ಪಸಂಖ್ಯಾತರ ಆಯೋಗಕ್ಕೂ ನಾವು ಸಲ್ಲಿಸ್ತೇವೆ. ಅದೇ ರೀತಿ ರಾಜ್ಯಪಾಲರಿಗೂ ಕೂಡ ನಾವು ದೂರನ್ನ ಕೊಡ್ತಾ ಇದ್ದೇವೆ. ತತ್ಕ್ಷಣ ಆ ದೂರು ತಲುಪಿದ ತಕ್ಷಣ ನೀವು ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ನಾವು ಇಪ್ಪತ್ನಾಲ್ಕು ಗಂಟೆ ವೇಟ್ ಮಾಡಿದ್ವಿ, ಏನಾದ್ರೂ ಒಂದು ಬೆಳವಣಿಗೆ ಆಗುತ್ತೆ, ಎಲ್ಲಾದ್ರೂ ಬಾಯಿ ತಪ್ಪಿ ಹೇಳಿದ್ದಾರೋ ಅಥವಾ ಮನಸ್ಸು ಹೇಳಿದಾರೋ ನಮಗೆ ಗೊತ್ತಿಲ್ಲ, ಆ ಭಗವಂತನಿಗೆ ಮಾತ್ರ ಗೊತ್ತುಂಟು. ಬಂದು ಒಂದು ಕನಿಷ್ಠ ಸೌಜನ್ಯಕ್ಕಾದ್ರೂ ಕ್ಷಮೆ ಯಾಚಿಸ್ತಾರೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಆ ಕ್ಷಮೆ ಯಾಚಿಸುವಂತ ಮನಸ್ಥಿತಿಯ ಶಾಸಕ ಅವರಲ್ಲ. ಹಾಗಾಗಿ ನಮಗೆ ವೈಯಕ್ತಿಕವಾಗಿ ಅವರ ಮೇಲೆ ದ್ವೇಷ ಇಲ್ಲ. ಅವರು ಕೋಮುವಾದಿ ಸಿದ್ಧಾಂತವನ್ನೇ ಒಪ್ಕೊಳ್ಳೋದಾದ್ರೆ BJP ಗೋ ಅಥವಾ ಸಂಘ ಪರಿವಾರಕ್ಕೋ ಸೇರ್ಕೊಳ್ಳಿ, ಅವರ ರೈಟ್ಸ್ ಅದು, ಅದು ನಾವು ಪ್ರಶ್ನೆ ಮಾಡಲ್ಲ. ಆದ್ರೆ ನಾನು ಸಾಮಾಜಿಕ ನ್ಯಾಯದ ಚಾಂಪಿಯನ್ ಅಂತ ಹೇಳ್ಕೊಳ್ಳುವಂತಹ, ನಾನು ಜಾತ್ಯತೀತ ಸಿದ್ಧಾಂತದ ಪ್ರತಿಪಾದಕ ಅಂತ ಹೇಳ್ಕೊಳ್ಳುವಂತಹ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನೀವು ಹೇಗೆ ಶಾಸಕರಾಗ್ಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರಿಗೂ ಕೂಡ ನಾನು ಇವತ್ತು ಟ್ವೀಟ್ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ, ನಿಮ್ಮ ಸ್ಟ್ಯಾಂಡ್ ಅನ್ನ ನೀವು ವ್ಯಕ್ತಪಡಿಸಿ. ನೀವು ಯಾರ ಪರ? ನೀವು ಏಕೆ ಇದರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ? ನೀವು ಹೇಳ್ತಾ ಇರ ನಮ್ಮ ಡಿ ಕೆ ಶಿವಕುಮಾರ್, ಏ Muslims are there they are my brothers, ಏನು ಭಾಷಣಕ್ಕೆ ಸೀಮಿತವಾಗಿದೆಯಾ? ನೀವು ಪಕ್ಷದ ಅಧ್ಯಕ್ಷ ಸ್ವಾಮಿ, ನೀವು ಒಬ್ಬ ಪಕ್ಷದ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಪಕ್ಷದ ಒಬ್ಬ ಶಾಸಕ ಒಂದು ಇಂತಹ ಸಂವಿಧಾನ ವಿರೋಧಿ ಹೇಳಿಕೆ ನೀಡಬೇಕಾದ್ರೆ ಅವರ ಕಿವಿ ಹಿಂಡುವಂತ ಕೆಲಸವನ್ನು ನೀವು ಮಾಡಬೇಕಾಗಿತ್ತು. ನೀವು ಯಾಕೆ ಮಾಡ್ತಾ ಇಲ್ಲ? ಈಗ ಯಾವುದು ಚುನಾವಣೆ ಇಲ್ಲ ಅಂತ ಬಯಸ್ತಾ ಇದ್ದೀರಾ?